ಇವತ್ತಿನ ಅವಧಿಯಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲ ಪರೀಕ್ಷೆಗಳಿಗೂ ಕೂಡ ಉಪಯುಕ್ತವಾಗ್ತಕ್ಕಂತಹ ಕನ್ನಡದ ವ್ಯಾಕರಣದ ಅಂಶಗಳನ್ನು ಈ ಅವಧಿಯೊಳಗಡೆ ನಾವೇನು ಮಾಡೋಣ ಅಂತಂದ್ರೆ ಒಂದಿಷ್ಟು ನೋಡೋಣ. ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ನಾವು ನೋಡೋದಾದರೆ ಪ್ರಶ್ನೆಗಳು ಇಲ್ಲಿ ಬರ್ತಕ್ಕಂಥದ್ದು ಮುಖ್ಯವಾಗಿ ನಾವು ಗಮನಿಸ್ತಾ ಹೋಗೋದು ಆದಂಗೆ ವರ್ಣಮಾಲೆಗಳ ಸಂಖ್ಯೆ ಎಷ್ಟು ಅಂತೇಳಿ. ವರ್ಣಮಾಲೆಗಳ ಸಂಖ್ಯೆ ಅಂತೇಳಿ ಬಂದಾಗ 49 ವರ್ಣಮಾಲೆಗಳು ಬರ್ತಾವೆ. ಆ 49 ವರ್ಣಮಾಲೆಗಳಿಗೆ ಅವು ಏನಪ್ಪ ಅಂತಂದ್ರೆ ನಾವು ವಿಧಗಳನ್ನು ಮಾಡ್ತಾ ಹೋದ ಹಾಗೆ 13 ಸ್ವರಗಳು ಬರ್ತಾವೆ. ಆ 13 ಸ್ವರಗಳು ಯಾವ ಅಂತೇಳಿ ನೋಡೋದಾದರೆ ನಾವು ಅದರೊಳಗಡೆ ನಾವು ದೀರ್ಘಸ್ವರ ಮತ್ತು ಹ್ರಸ್ವಸ್ವರ ಅಂತೇಳಿ ಎರಡು ರೀತಿಯಾಗಿರ್ತಕ್ಕಂಥ ವಿಧಗಳನ್ನು ಮಾಡ್ಕೋತೀವಿ. ಹ್ರಸ್ವಸ್ವರ ಅಂತಂದ್ರೆ 6 ಅಕ್ಷರಗಳು ಬರ್ತಾವೆ. ಅಂದ್ರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚಾರ ಮಾಡ್ತಕ್ಕಂತಹ ಪದಗಳು, ಅಕ್ಷರಗಳು ಅಂತೇಳಿ ನಾವು ಕರಿತೀವಿ. ಅ ಆಗಿರಲಿ, ಇ, ಉ, ರು, ಎ, ಓ, ಇವು ಏನಪ್ಪ ಅಂತಂದ್ರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚಾರ ಮಾಡ್ತಕ್ಕಂತಹ ಒಂದಿಷ್ಟು ಅಕ್ಷರಗಳು. ಇನ್ನು ದೀರ್ಘಸ್ವರ ಅಂತೇಳಿ ಅಂದರೆ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುವುದರ ಮೂಲಕ ನಾವಿಲ್ಲೇನು ಮಾಡ್ತೀವಿ ಅಂತಂದ್ರೆ ಸ್ವರಗಳನ್ನು ನಾವು ನೋಡ್ತಕ್ಕಂಥವುಗಳು. ಅದು ಆ, ಇ, ಉ, ಎ, I, O, ಔ. ನೋಡಿ, ಅಂದರೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳುವುದರ ಮುಖಾಂತರವಾಗಿ ನಾವೇನು ಮಾಡ್ತೀವಿ ಅಂತಂದ್ರೆ ಅವುಗಳನ್ನು ಉಚ್ಚಾರ ಮಾಡ್ತಕ್ಕಂಥದ್ದನ್ನು ಗಮನಿಸಬಹುದು. ಇನ್ನು ವರ್ಣಮಾಲೆಗಳಂತೇಳಿ ಬಂದಾಗ ಅಲ್ಲಿ ನಾವು ಸ್ವರಗಳು 13 ಮಾಡ್ಕೊಂಡಿದ್ದೀವಿ. ಅದೇ ರೀತಿ ವ್ಯಂಜನಗಳು ಅಂತ ಏನಾಗ್ತದೆ ಅಂತಂದ್ರೆ 34 ಅಕ್ಷರಗಳು ಏನಾಗ್ತಾವೆ ಅಂದ್ರೆ ಅಲ್ಲಿ ಬರ್ತಕ್ಕಂಥವುಗಳನ್ನು ಗಮನಿಸಬಹುದು. ಆ 34 ಅಕ್ಷರದಲ್ಲಿಯೂ ಕೂಡ ನಾವು ಏನಪ್ಪ ಅಂತಂದ್ರೆ ವರ್ಗೀಯ ವ್ಯಂಜನಾಕ್ಷರಗಳು ಅಂಥೇಳಿ ನಾವೇನು ಮಾಡ್ಕೋತೀವಿ ಅಂತಂದ್ರೆ 25 ಅಕ್ಷರಗಳನ್ನು ಮಾಡ್ಕೋತೀವಿ. ಆ ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ಅವುಗಳನ್ನು ಮೂರು ರೀತಿಯಾಗಿ ಏನು ಮಾಡ್ತೀವಿ ಅಂತಂದ್ರೆ ನಾವಿಲ್ಲಿ ವಿಂಗಡಣೆಯನ್ನು ಮಾಡ್ಕೋತೀವಿ. ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಅಂತೀವಿ. ಅಲ್ಪಪ್ರಾಣ ಅಂತಂದ್ರೆ ಇದು ಕೂಡ ಏನಪ್ಪ ಅಂತಂದ್ರೆ ಅಲ್ಪ ಮಾತ್ರೆಯಲ್ಲಿ ಉಸಿರನ್ನು ತೆಗೆದುಕೊಳ್ಳುವುದರ ಮೂಲಕ ಉಚ್ಚಾರ ಮಾಡ್ತಕ್ಕಂಥವುಗಳು ವ್ಯಂಜನಾಕ್ಷರಗಳಿಗೆ ನಾವೆಲ್ಲ ಗಮನಿಸ್ತಕ್ಕಂಥದ್ದು. ಉದಾಹರಣೆಗೆ ಕ, ಗ, ಚ, ಝ, ಟ, ಢ, ತ, ದ, ಫ, ಬ ಇವು ನೋಡ್ರಿ ಅಲ್ಪ ಪ್ರಾಣಗಳಿಗೆ ಉಸಿರನ್ನು ತೆಗೆದುಕೊಳ್ಳುವುದರ ಮುಖಾಂತರವಾಗಿ ಇವುಗಳನ್ನು ವ್ಯಂಜನಾಕ್ಷರಗಳನ್ನು ನೋಡ್ತೀವಿ. ಇನ್ನು ಮಹಾಪ್ರಾಣ ಅಂತಂದ್ರೆ ದೀರ್ಘವಾಗಿರ್ತಕ್ಕಂಥ ಉಸಿರನ್ನು ತೆಗೆದುಕೊಳ್ಳುವುದರ ಮೂಲಕ ಸ್ವರಗಳನ್ನು ಉಚ್ಚಾರ ಮಾಡ್ತೀವಿ. ಕ, ಘ, ಚ, ಝ, ಟ, ಡ, ತ, ದ, ಪ, ಬ. ನೋಡ್ರಿ, ಈ ರೀತಿ ಉಸಿರನ್ನು ದೀರ್ಘವಾಗಿ ತೆಗೆದುಕೊಳ್ತಕ್ಕಂಥವುಗಳು. ಇನ್ನು ಅನುನಾಸಿಕ, ನಾಸಿಕದ ಮೂಲಕ ಅಕ್ಷರಗಳು ಏನಾಗ್ತಾವೆ ಅಂದ್ರೆ ಇಲ್ಲಿ ಉಚ್ಚಾರ ಆಗ್ತಕ್ಕಂಥವುಗಳು 5 ಬರ್ತಾವೆ. ಯಾವುವು? ನ, ಞ, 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 ಮ ಈ ರೀತಿ. ಅಲ್ಪಪ್ರಾಣಗಳು 10, ಮಹಾಪ್ರಾಣಗಳು 10, 5 ಅನುನಾಸಿಕಗಳು. ಒಟ್ಟು ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ 25 ಅಕ್ಷರಗಳನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ಇಲ್ಲಿ ಗಮನಿಸ್ತೀವಿ. ಅದೇ ರೀತಿ ವ್ಯಂಜನಾಕ್ಷರಗಳಲ್ಲಿ ಅವರ್ಗೀಯ ವ್ಯಂಜನಾಕ್ಷರಗಳು ಅಂತೇಳಿ 9 ಅಕ್ಷರಗಳನ್ನು ನಾವು ಗುರುತಿಸ್ತೀವಿ. ಯ, ರ, ಲ, ವ, ಶ, ಶ, ಸ, ಹ, ಳ ಅಂಥೇಳಿ. ಇನ್ನು ಅದೇ ರೀತಿಯಾಗಿ ಯೋಗವಾಹಕಗಳು ಎರಡು ರೀತಿ ಬರ್ತಾವೆ. ಒಂದು ಅನುಸ್ವಾರ ಅಂಥೇಳಿ ಬರ್ತದೆ, ಒಂದು ವಿಸರ್ಗ ಅಂಥೇಳಿ ಬರ್ತೈತಿ. ಇಲ್ಲಿ ಒಂದು ಸೊನ್ನೆ ನೋಡ್ಬೋದು, ಇಲ್ಲಿ ಎರಡು ಸೊನ್ನೆಗಳು ನೋಡ್ಬೋದು. ಉದಾಹರಣೆಗೆ ನಾವು ಅಂ, ಆಹಾ ನೋಡ್ರಿ, ಈ ರೀತಿ ಇವೇನಪ್ಪ ಅಂತಂದ್ರೆ ಯೋಗವಾಹಕಗಳ ಅಕ್ಷರಗಳಲ್ಲಿ ಏನಾಗ್ತಾವ ಅಂತಂದ್ರೆ ವಿಶೇಷವಾಗಿ ನಮಗೆ ಬರ್ತಕ್ಕಂಥವುಗಳನ್ನು ಗಮನಿಸ್ತೀವಿ. ಇನ್ನು ಅದೇ ರೀತಿಯಾಗಿ ನಾವು ನೋಡಿದಾಗ ಸ್ವತಂತ್ರವಾಗಿ ಉಚ್ಚಾರ ಮಾಡ್ತಕ್ಕಂತಹ ಒಂದು ಅಕ್ಷರಗಳು ಏನದಾವಲ್ಲ ಸ್ವರಗಳು, ಹೀಗಾಗಿ ಅವುಗಳನ್ನು ನಾವು 13 ಅಂತೇಳಿ ನೋಡ್ತೀವಿ. ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ನಾವು ಗುಣಿತಾಕ್ಷರ ಅಂತೇಳಿ ಕರಿತೀವಿ. ಆ ರೀತಿ ಗುಣಿತಾಕ್ಷರ ಅಂತೇಳಿ ನಾವು ಬಂದಾಗ ಇಲ್ಲಿ ಗುಣಿತಾಕ್ಷರವನ್ನು ನಾವೇನು ಮಾಡ್ಬೋದು ಅಂತಂದ್ರೆ ಗಮನಿಸ್ಬೋದು. ಕ ಅನ್ನುವಂಥ ವ್ಯಂಜನಕ್ಕೆ ಅ ಕೂಡಿಕೊಂಡು ಗುಣಿತಾಕ್ಷರ ಏನಾಗೈತಪ್ಪ ಅಂತಂದ್ರೆ ಕ ಅಂತೇಳಿ ಅಕ್ಷರ ಉಚ್ಚಾರ ಇಲ್ಲಿ ಕಂಡು ಬರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅಂದರೆ ಕ ವ್ಯಂಜನಕ್ಕೆ ಅ ಕೊಡ್ಕೊಂಡು ನೀವು ಕ ಕ ಕ ವ್ಯಂಜನಾಕ್ಷರಗಳಿಗೆ ಆ ಕುಡ್ಕೊಂಡಿತ್ತು ಅಂತಂದ್ರೆ ಕಾ, ಕ ವ್ಯಂಜನಾಕ್ಷರಿಗೆ ಈ ಕುಡ್ಕೊಂಡಿತ್ತು ಅಂದ್ರೆ ಕೀ. ಈ ರೀತಿ ಗುಣಿತಾಕ್ಷರಗಳು ಏನಾಗ್ತಾವೆ ಅಂತಂದ್ರೆ ನಮಗಿಲ್ಲೇ ಬರ್ತಕ್ಕಂಥವುಗಳನ್ನು ಗಮನಿಸಬಹುದು. ಇನ್ನು ಅದೇ ರೀತಿಯಾಗಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ನಾವು ಸಂಯುಕ್ತ ಅಕ್ಷರ ಅಥವಾ ಒತ್ತಕ್ಷರ ಅಂತೇಳಿ ಕರಿತೀವಿ. ನೋಡಿರಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿಕೊಂಡನ ಆ ವ್ಯಂಜನಗಳಿಗೆ ಸ್ವರಗಳು ಏನಾಗ್ತಾವ ಅಂತಂದ್ರೆ ಸೇರ್ಪಡೆಯಾಗಿ ಅಕ್ಷರಗಳು ಏನಾಗ್ತಾವ ಅಂದ್ರೆ ರಚನೆ ಆಗ್ತಾವೆ. ಅವುಗಳಿಗೆ ನಾವು ಸಂಯುಕ್ತಾಕ್ಷರ ಅಂತೇಳಿ ಕರಿತೀವಿ. ಇಲ್ಲಿ ನೀವು ಗಮನಿಸಬಹುದು, ಅಕ್ಕ ಅಕ್ಕ ಅಂತೇಳಿ ಬಂತು ಅಂತಂದ್ರೆ ಇಲ್ಲಿ ನೋಡ್ರಿ, ಅ ಬಂತು, ಕ ಬಂತು, ಇದು ಕ ಬಂತು, ಇಲ್ಲಿ ಅ ಬಂತು, ಕ ಕ ಒತ್ತಕ್ಷರ ಬಂದಿರತಕ್ಕಂಥದ್ದು, ಆಮೇಲೆ ಅ ಬಂದದ್ದು, ಅ ವ್ಯಂಜನ ಹೋಗಿ ಕ ಆಯಿತು. ಈ ರೀತಿ ಎರಡು ಮತ್ತು ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಸೇರಿ ಏನಾಗ್ತಾವತ್ತಂದ್ರೆ ಸಂಯುಕ್ತ ಅಕ್ಷರಗಳಾಗ್ತಕ್ಕಂಥದ್ದನ್ನು ಗಮನಿಸ್ತೀವಿ. ಇನ್ನು ಅದೇ ರೀತಿಯಾಗಿ ಎರಡು ವ್ಯಂಜನಗಳು ಒಂದೇ ಜಾತಿಯವು ಸೇರಿದ್ದು ಅಂತಂದ್ರೆ ಅವುಗಳ ಸಜಾತೀಯ ಸಂಯುಕ್ತ ಅಕ್ಷರಗಳು ಅಂತೇಳಿ ಏನು ಮಾಡ್ತೀವಿ ಅಂತಂದ್ರೆ ಕರಿತೀವಿ. ಅಂದ್ರೆ ಸಂಯುಕ್ತ ಅಕ್ಷರ, ಸಜಾತಿಯ ಸಂಯುಕ್ತ ಅಕ್ಷರ ಅಂದ್ರೆ ಏನಪ್ಪ ಅಂತಂದ್ರೆ ಎರಡು ವ್ಯಂಜನಗಳ ಒಂದೇ ಜಾತಿಯವು ಸೇರಿದ್ದು ಅಂದ್ರೆ ಅವುಗಳಿಗೆ ನಾವೇನು ಕರಿತೀವಿ? ಸಜಾತಿಯ ವ್ಯಂಜನಾಕ್ಷರಗಳು. ಹಾಗಾದ್ರೆ ವ್ಯಂಜನಾಕ್ಷರಕ್ಕೆ ಸಂಬಂಧಪಟ್ಟಾಗ ನಾವಿಲ್ಲಿ ಡೆಫಿನೇಷನ್ ನೋಡಿದ್ವಿ ಅಂತಂದ್ರೆ ಒಂದೇ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಎರಡು ವ್ಯಂಜನಗಳ ಸೇರಿ ಆಗುವಂತಹ ಅಕ್ಷರಗಳಿಗೆ ನಾವು ಸಜಾತಿಯ ಸಂಯುಕ್ತಾಕ್ಷರ ಅಂತೇಳಿ ಕರಿತೀವಿ, ಅಥವಾ ಇನ್ನೊಂದು ಹೆಸರಿಂದ ದ್ವಿತ್ವ ಅಂತೇಳಿನೂ ಕೂಡ ಕರಿತೀವಿ. ಉದಾಹರಣೆಗೆ ಇಲ್ಲಿ ಅಕ್ಕ ನೋಡ್ರಿ, ಅಕ್ಕ ಅಂತೇಳಿ ಬಂದಾಗ ಒಂದೇ ಜಾತಿಯ ಅಕ್ಷರಗಳದಾವ ಇಲ್ಲಿ. ಅ ಕ ಕ ಕ ಕ ವ್ಯಂಜನ ಏನಾಗೈತಿ ಅಂತಂದ್ರೆ ಇಲ್ಲಿ ಬಂದಿರತಕ್ಕಂಥದ್ದನ್ನು ಗಮನಿಸ್ಬೋದು. ಉದಾಹರಣೆಗೆ ಇಲ್ಲಿ ನೋಡ್ಬೋದು, ಕ ವ್ಯಂಜನ ಐತಿ, ಇಲ್ಲೂ ಕ ವ್ಯಂಜನ ಐತಿ. ಅದ ಇದು ಒಂದೇ ರೀತಿಯಾಗಿರ್ತಕ್ಕಂಥ ಎರಡು ವ್ಯಂಜನಗಳು ಒಂದೇ ಜಾತಿಗೆ ಸಂಬಂಧಪಟ್ಟದಾವ. ಕನ ಎರಡು ನೋಡ್ರಿ, ಎರಡು ಕಗಳು ಏನಾಗ್ಯಾವ ಅಂದ್ರೆ ಇಲ್ಲಿ ಒಂದೇ ಜಾತಿಯ ವ್ಯಂಜನಾಕ್ಷರಗಳು. ಇನ್ನು ಅದೇ ಎಲ್ಲಾದರೂ ಭಿನ್ನ ಅಂತೇಳಿ ಬಂದಿತ್ತು ಅಂತಂದ್ರೆ ಅದಕ್ಕೆ ವಿಜಾತಿಯ ಸಂಯುಕ್ತಾಕ್ಷರ ಅಂತೇಳಿ ಕರಿತೀವಿ. ಹೆಂಗ್ರಿ? ಎರಡು ವಿಭಿನ್ನವಾಗಿರ್ತಕ್ಕಂಥ ವ್ಯಂಜನಗಳು ಸೇರಿ ಉಂಟಾಗ್ತಕ್ಕಂತಹ ಸಂಯುಕ್ತಾಕ್ಷರಗಳಿಗೆ ವಿಜಾತೀಯ. ಉದಾಹರಣೆಗೆ ಇಲ್ಲಿ ನೋಡ್ರಿ, ವಸ್ತ್ರ ಅಂತೇಳಿ ಬರ್ತದೆ. ಇಲ್ಲಿ ಸ ಆಮೇಲೆ ತ ಆಮೇಲೆ ರ ಈ ಒತ್ತಕ್ಷರಗಳು ಬಂದಿರತಕ್ಕಂಥದ್ದನ್ನು ಗಮನಿಸ್ಬೋದು. ಇಲ್ಲಿ ನಾವು ಇವುಗಳನ್ನು ಬಿಡಿಸಿ ಬರೆದಾಗ ನಮಗೆ ವಿಜಾತಿ ಅಂಥೇಳಿ ಗೊತ್ತಾಗ್ತೈತಿ. ಈ ರೀತಿ ನಮಗೇನಾಗ್ತಾವೆ ಅಂತಂದ್ರೆ ಪರೀಕ್ಷೆ ಒಳಗಡೆ ಸಜಾತೀಯ ಒತ್ತಕ್ಷರಗಳು, ವಿಜಾತೀಯ ಸಂಯುಕ್ತ ಅಕ್ಷರಗಳು ಅಂತೇಳಿ ಏನು ಮಾಡ್ತಾನಂತಂದ್ರೆ ಪ್ರಶ್ನೆಗಳನ್ನು ಕೇಳುವಂತಹ ಕೆಲಸವನ್ನು ಮಾಡ್ತಾನೆ. ಇನ್ನು ನಾಮಪದ ಅಂತೇಳಿ ಬರ್ತದೆ. ನಾಮಪದ ಅಂತೇಳಿ ಬಂದಾಗ ನಮಗೆ ಇಲ್ಲಿ ಒಂದಿಷ್ಟು ಮೊದಲು ಅಂಶಗಳು ಗೊತ್ತಿರಬೇಕು. ಯಾಕಂದ್ರೆ ನಾಮಪದ ಅಂತೇಳಿ ಬಂದೀವಿ ಅಂತಂದ್ರೆ ಶಬ್ದದ ಮೂಲ ರೂಪಕ್ಕೆ ನಾವು ಪ್ರಕೃತಿ ನೋಡ್ರಿ, ಆ ಪ್ರಕೃತಿ ಅಂತೇಳಿ ಕರಿತೀವಿ. ಆ ಪ್ರಕೃತಿಯ ಮುಂದೆ ಸೇರುವಂತಹ ವರ್ಣಗಳಿಗೆ ಪ್ರತ್ಯಯಗಳಂತೇಳಿ ಏನು ಮಾಡ್ತೀವಿ ಅಂತಂದ್ರೆ ಕರೆಯುವಂತಹ ಕೆಲಸವನ್ನು ಮಾಡ್ತೀವಿ. ಹೀಗೆ ಆ ಪ್ರಕೃತಿಯು ಸೇರಿಕೊಂಡು ಪ್ರತ್ಯಯಗಳ ಏನಪ್ಪ ಅಂತಂದ್ರೆ ಸೇರಿಕೊಂಡು ಪದ ಅಂತ ಏನಾಕೈತಿ ನಿರ್ಮಾಣ ಆಗ್ತಕ್ಕಂಥದ್ದು. ಇಲ್ಲಿ ನೋಡಿದಾಗ ನಾಮ ಪ್ರಕೃತಿ, ನಾಮಪದದ ಮೂಲ ರೂಪ ನಾಮಪ್ರಕೃತಿ. ಇದು ಪ್ರಶ್ನೆ ಕೇಳ್ತಾನೆ, ನಾಮಪದದ ಮೂಲ ರೂಪ ಯಾವುದು? ನಾಮ ಪ್ರಕೃತಿ. ಇಲ್ಲಿ ಪ್ರಶ್ನೆಗಳು ಬಂದವು. ನಾಮಪದದ ಮೂಲ ರೂಪ ಯಾವುದು? ನೀವು ಅವಾಗ ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕವೇ ಅಂತೇಳಿ ಏನು ಮಾಡ್ತೀವಿ ಅಂತಂದ್ರೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆಂಗ್ಲ ಭಾಷೆ ಒಳಗಡೆ ನಾವು ನಾಮಪದ ಅಂತೇಳಿ ಕರೆದಾಗ ಅಲ್ಲಿ ನಾವು ಅದೇ ರೀತಿ ಕನ್ನಡದ ಹೆಂಗೆ ಬಂದದಲ್ಲ ಅದೇ ರೀತಿ ಸೇಮ್ ಬರ್ತೈತಿ. ಹೆಂಗೆ ಒಬ್ಬ ವ್ಯಕ್ತಿ, ಒಂದು ಸ್ಥಳ, ಒಂದು ವಿಶೇಷವಾಗಿರ್ತಕ್ಕಂತಹ ವಸ್ತುವಿನ ಬಗ್ಗೆ, ಅಲ್ಲಿರ್ತಕ್ಕಂಥ ಭಾವನೆಗಳ ಬಗ್ಗೆ ಅಭಿವ್ಯಕ್ತಪಡಿಸ್ತಕ್ಕಂಥದ್ದು, ತಿಳಿಸ್ತಕ್ಕಂಥದ್ದು ಏನು ಮಾಡ್ತದಲ್ಲ ಆ ಒಂದು ಪದಗಳಿಗೆ ನಾಮಪದ ಅಂತೇಳಿ ಕರಿತೀವಿ. ನೋಡಿ, ವ್ಯಕ್ತಿ, ವಸ್ತು, ಸ್ಥಳದ ಬಗ್ಗೆ, ವಿಶೇಷವಾಗಿ ನಮ್ಮ ಭಾವಗಳ ಬಗ್ಗೆ ಏನಾಗ್ತೈತಿ ಅಂತಂದ್ರೆ ಹೆಸರುಗಳನ್ನು ತಿಳಿಸ್ತಕ್ಕಂತಹ ಪದಗಳಿಗೆ ನಾವು ನಾಮಪದ ಅಂಥೇಳಿ ಏನು ಮಾಡ್ತೀವಿ, ಕರೀತಕ್ಕಂಥದ್ದು.
ಹಾಗಾದರೆ ನಾಮಪದವನ್ನು ನಾವು ಎರಡು ರೀತಿಯೊಳಗಡೆ ಏನು ಮಾಡ್ತೀವಿ ಅಂದರೆ ವಿಧಗಳನ್ನು ಮಾಡ್ಕೋತೀವಿ. ಒಂದು ಸಹಜ ನಾಮ ಪ್ರಕೃತಿ, ಸಹಜ ನಾಮಪದ, ಇನ್ನೊಂದು ಸಾಧಿತ ನಾಮಪದ ಅಂಥೇಳಿ ಎರಡು ರೀತಿಯಾಗಿರ್ತಕ್ಕಂಥ ನಾಮಪದಗಳನ್ನು ನಾವು ಮಾಡ್ಕೋತೀವಿ. ಈ ಅವಧಿಯೊಳಗೆ ನಾವು ಸಹಜ ನಾಮಪದಗಳ ಬಗ್ಗೆ ನೋಡೋಣ. ಯಾಕಂದರೆ ಇಲ್ಲಿ ಪ್ರಶ್ನೆಗಳು ನಮಗೇನಪ್ಪ ಅಂತಂದ್ರೆ ವಿಶೇಷವಾಗಿ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಬಹಳ ಸಲ ಇಲ್ಲಿವರೆಗೆ ಬಂದಿರತಕ್ಕಂಥದ್ದು ಕೂಡ ನಾವು ಗಮನಿಸಬಹುದು. ಯಾಕಂದ್ರೆ ನಾಮ ಪ್ರಕೃತಿ ಮೇಲೆ TETಗೆ ಬಂದಿರತಕ್ಕಂಥದ್ದು ಅದಾವ, CETಗೂ ಕೂಡ ಪ್ರಶ್ನೆಗಳು ಬಂದಿರತಕ್ಕಂಥವುಗಳು ಕೂಡ ಅದಾವ. ಹೀಗಾಗಿ ಇಲ್ಲಿ ಒಂದಿಷ್ಟು ಗಮನಗಳನ್ನು ಹರಿಸಬೇಕಾಗೈತಿ. ಸಹಜ ನಾಮ ಅಂತೇಳಿ ಬಂದಾಗ ಇದ್ರೊಳಗೆ ನಾವು ಕೆಲವೊಂದಿಷ್ಟು ವಿಶೇಷವಾಗಿ ವಸ್ತುವಾಚಕಕ್ಕೆ ಸಂಬಂಧಪಟ್ಟಂಗೆ ನಾವು ನೋಡ್ತೀವಿ ಅದ್ರೊಳಗೆ ವಿಧಗಳನ್ನು. ಅಂದ್ರೆ ವಸ್ತುವಾಚಕಗಳು ಅಂತಂದ್ರೆ ಏನು? ವಸ್ತುವಿನ ಹೆಸರು ಹೇಳ್ತಕ್ಕಂಥ ಶಬ್ದಗಳೆಲ್ಲವೂ ಕೂಡ ವಸ್ತುವಾಚಕಗಳೇ. ನೋಡ್ರಿ, ವಸ್ತುವಿನ ಕುರಿತು ಯಾವ ಹೇಳ್ತಾವಲ್ಲ ಆ ಎಲ್ಲ ಶಬ್ದಗಳನ್ನು ಹೇಳ್ತಕ್ಕಂಥ ಒಂದಿಷ್ಟು ನಾಮಪದಗಳಿಗೆ ನಾವೇನು ಕರಿತೀವಿ ಅಂದ್ರೆ ವಸ್ತುವಾಚಕಗಳು ಅಂತೇಳಿ ಕರಿತೀವಿ. ವಿಶೇಷವಾಗಿ ನಾವು ರೂಢನಾಮ ಅಂತೇಳಿ ಕೂಡ ಬರ್ತದೆ, ಅಂಕಿತ ನಾಮ ಅಂಥೇಳಿ ಬರ್ತದೆ, ಅನ್ವರ್ಥಕ ನಾಮ ಅಂಥೇಳಿ. ಮತ್ತೆ ಏನಪ್ಪ ಅಂತಂದ್ರೆ ಈ ವಸ್ತುವಾಚಕದೊಳಗೆ ವಿಧಗಳನ್ನು ಮಾಡ್ಕೊತಾರ. ನೋಡ್ರಿ, ರೂಢನಾಮ ಅಂತಂದ್ರೆ ಅಲ್ಲೇ ಐತಿ ಹೆಸರಿನ್ಯಾಗ, ರೂಢಿಯಿಂದ ಯಾವ ಪದಗಳು ಬಂದದಾವಲ್ಲ ಅವೆಲ್ಲವೂ ಕೂಡ ರೂಢನಾಮಗಳೇ. ನಾವಿವತ್ತು ಪರ್ವತ ಅಂತೇಳಿ ಕರಿತೀವಿ, ಕಾಡು ಅಂತೇಳಿ ಕರಿತೀವಿ, ದೇಶ ಅಂತೇಳಿ ಕರಿತೀವಿ, ಹಳ್ಳಿಗಳು ಅಂತೇಳಿ ಕರಿತೀವಿ. ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ವಿಶೇಷವಾಗಿ ರೂಢಿಯಿಂದ, ಅಂದರೆ ನಾವು ಹಿಂದಿನ ಕಾಲಘಟ್ಟದಿಂದಲೂ ಕೂಡ ನಾವು ಬಳಕೆ ಮಾಡ್ಕೊತ ಬಂದೀವಿ. ಹೀಗಾಗಿ ಇವುಗಳೆಲ್ಲವೂ ರೂಢನಾಮಗಳೇ. ಇನ್ನು ಅಂಕಿತ ನಾಮ, ಅಂಕಿತ ನೋಡ್ರಿ, ಅಂಕಿತ ಅಂತೇಳಿ ಪರ್ಟಿಕ್ಯುಲರ್ ನೋಡಿದಾಗ ನಾವು ವ್ಯವಹರಿಸುವಂತಹ ನಿಟ್ಟಿನೊಳಗೆ ನಾವೇನು ನಮಗೆ ಅನುಕೂಲ ಆಗಲಿ ವ್ಯವಹಾರ ಮಾಡಾಕ ಅಂಥೇಳಿ ನಾವು ಇಟ್ಟಿರ್ತಕ್ಕಂಥ ಹೆಸರುಗಳಿಗೆ ಏನಪ್ಪ ಅಂತಂದ್ರೆ ನಾವು ಅಂಕಿತ ನಾಮ ಅಂತೇಳಿ ಕರಿತೀವಿ. ಉದಾಹರಣೆಗೆ ಬೆಂಗಳೂರು, ಸೀತೆ, ರಾಮ, ಲಕ್ಷ್ಮಣ, ಹಿಮಾಲಯ, ನೋಡ್ರಿ ಈ ರೀತಿ ಕರ್ನಾಟಕ, ಮಂಗಳೂರು, ಬೆಂಗಳೂರು, ಈ ರೀತಿ ನಾವು ಇಟ್ಟಿರ್ತಕ್ಕಂಥ ಹೆಸರುಗಳು, ಲಕ್ಷ್ಮಣ ನಮ್ಮ ಹೆಸರುಗಳಾಗಿರ್ಬೋದು. ಹೀಗೆ ಇಟ್ಟಿರ್ತಕ್ಕಂಥ ಹೆಸರುಗಳೆಲ್ಲವೂ ಕೂಡ ಅಂಕಿತ ನಾಮಗಳೇ. ಇನ್ನು ವಿಶೇಷವಾಗಿ ಇಲ್ಲಿ ಕೂಡ ಪ್ರಶ್ನೆಗಳು ಭಾಳ ಸಲ ಬಂದದ ಅನ್ವರ್ಥಕ ನಾಮದ ಮೇಲೆ. ಯಾಕಪ್ಪ ಅಂತಂದ್ರೆ ವ್ಯಕ್ತಿಯ ಗುಣಲಕ್ಷಣಕ್ಕೆ ಅನುಗುಣವಾಗಿ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಕೆಲವೊಂದಿಷ್ಟು ಹೆಸರುಗಳು ಬರ್ತಾವೆ. ಉದಾಹರಣೆಗೆ ನಾವು ಏನಪ್ಪ ಅಂತಂದ್ರೆ ನಾವು ಕುಂಟಾಕತ್ತಿದ್ದ ಅಂತಂದರೆ ಕುಂಟ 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 ಅಂತೇಳಿ ಕರಿತೀವಿ. ಇದು ಅನ್ವರ್ಥಕ ನಾಮ. ಪ್ರತಿ ಸಾರಿ ಪರೀಕ್ಷೆ ಒಳಗಡೆ ಇದು ಬಂದೇ ಬರ್ತದೆ. ಇನ್ನು ಅದೇ ರೀತಿ ಕುಡ್ಡರ ಇರ್ತಕ್ಕಂಥದ್ದು, ವಿದ್ಯಾರ್ಥಿಗಳನ್ನು ನೋಡಿದ್ವಿ ಅಂದ್ರೆ ಶಾಲೆ ಒಳಗಡೆ ನಾವು ವಿದ್ಯಾರ್ಥಿಗಳಂತಕ್ಕಂಥವ್ರು, ಈ ರೀತಿ ಕಿವುಡ್ರು. ನೋಡಿ, ಅನ್ವರ್ಥಕ ಅಂದರೆ ವ್ಯಕ್ತಿಯ ಗುಣಲಕ್ಷಣಗಳನ್ನು ನೋಡಿ ಅದಕ್ಕೆ ನಾವು ಕರಿತಕ್ಕಂಥ ಹೆಸರುಗಳನ್ನು ನಾವಿಲ್ಲಿ ಅನ್ವರ್ಥಕ ನಾಮ ಅಂತೇಳಿ ಕರಿತೀವಿ. ಇನ್ನು ಅದರೊಳಗೆ ಎರಡನೇದು ಬರ್ತಕ್ಕಂಥದ್ದು ಮುಖ್ಯ ಅಂಶಗಳಲ್ಲಿ ಗುಣವಾಚಕ ಅಂತೇಳಿ. ನೋಡ್ರಿ, ಅಲ್ಲೇ ಹೇಳ್ತದೆ, ಹೆಸರು ಹೇಳ್ತದೆ, ವಸ್ತುವಿನ ಗುಣವನ್ನು ಯಾವುದು ಹೇಳ್ತದಲ್ಲ ಆ ಶಬ್ದಗಳೆಲ್ಲವೂ ಗುಣವಾಚಕಗಳೇ. ಉದಾಹರಣೆಗೆ ಕರಿಬೇಕೈತ್ರಿ, ಬಿಳಿ ನರಿ ಐತ್ರಿ, ಅವ ದೊಡ್ಡ ಮನುಷ್ಯದಾನ್ರಿ. ನೋಡ್ರಿ, ಇವೆಲ್ಲ ಏನಂದ್ರೆ ಅಲ್ಲಿ ಗುಣ ಸ್ವಭಾವಗಳನ್ನು ಹೇಳ್ತದ, ಗುಣ ಹೇಳ್ತದ. ಕರಿ ಅನ್ನುವಂಥದ್ದು ನೋಡ್ರಿ, ಕರಿಬೇಕು ಅಂತೇಳಿ ಬಂದಾಗ ಇಲ್ಲಿ ಕರಿ ಗುಣ ಏನಂತಿದ್ದದು, ಬೆಕ್ಕಿಂದು ಕರಿದದ. ಆನೆ ಹೆಂಗೈತ್ರಿ, ದೊಡ್ಡದದ, ಮೊಟ್ಟೆ ಅದ. ನೋಡ್ರಿ, ಈ ರೀತಿ ಗುಣವನ್ನು ಹೇಳ್ತಕ್ಕಂಥದ್ದು. ಇನ್ನು ಅದೇ ರೀತಿಯಾಗಿ ಸಂಖ್ಯಾವಾಚಕಗಳು ಅಂತೇಳಿ ಬರ್ತಾವೆ. ಅಂದ್ರೆ ಸಂಖ್ಯೆಗಳನ್ನ ಹೇಳ್ತಕ್ಕಂಥವುಗಳೆಲ್ಲವೂ ಕೂಡ ಶಬ್ದಗಳು ಸಂಖ್ಯಾವಾಚಕಗಳೇ, ನಮ್ಗೆ ಗೊತ್ತಿರಲಿ. ಸಂಖ್ಯೆಗಳನ್ನ ಹೇಳ್ತಿರ್ಬೇಕಾದ್ರೆ 1, 2, 3, 4, 100, 10, 1000, ಲಕ್ಷ, ಈ ಸಂಖ್ಯೆ ಒಳಗೆ ಹೇಳ್ತಿತ್ತು ಅಂತಂದ್ರೆ ಸಂಖ್ಯಾವಾಚಕ, ನಿಮಗೆ ಅದು ಗೊತ್ತಿರಲಿ. ಇನ್ನು ಅದೇ ರೀತಿಯಾಗಿ ಪರಿಮಾಣವಾಚಕ ಅಂದ್ರೆ ಪರಿಮಾಣ, ಅಳತೆ, ಪರಿಮಾಣ ನಾವು ಅಂತೀವಲ್ಲ ಕೆಲವೊಂದಿಷ್ಟು, ಏ ಹಲವು ರೀ. ಪರಿಮಾಣ ಅಂದ್ರೆ ವಿಶೇಷವಾಗಿ ಒಂದು ವಸ್ತುವಿನ ಗಾತ್ರ ಎಷ್ಟೈತಿ, ಅದರ ಅಳತೆ ಎಷ್ಟೈತಿ ಅಂತೇಳಿ ಹೇಳ್ತದಲ್ಲ ಸಾಮಾನ್ಯವಾಗಿ, ಅದನ್ನು ನಾವೆಲ್ಲ ಪರಿಮಾಣವಾಚಕಗಳ ಶಬ್ದಗಳೇ ಅಂತೇಳಿ ಬಳಕೆ ಮಾಡ್ತೀವಿ. ಹಲವು, ಸರಿ ಎಷ್ಟು ರೀ, ಹಲವು ರೀ. ಅವನ ಮೇಲೆ ಪ್ರೀತಿ ಎಷ್ಟು ಐತ್ರಿ, ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಎಷ್ಟು ಐತ್ರಿ, ಇಷ್ಟು ಐತ್ರಿ ಸರ, ಬಹಳಷ್ಟು ಐತ್ರಿ. ಹಲವು ಹಲವು ದಿನಗಳವರೆಗೆ ಸಾಲಿಗೆ ಬಂದಿಲ್ಲ ರೀ ಅವ. ನೋಡ್ರಿ, ಈ ರೀತಿ ಹಲವು, ಕೆಲವು, ಈ ರೀತಿ ನಾವು ಏನಪ್ಪ ಅಂತಂದ್ರೆ ಶಬ್ದಗಳನ್ನು ಬಳಕೆ ಮಾಡ್ತೀವಿ. ಅವುಗಳೆಲ್ಲವೂ ಕೂಡ ಪರಿಮಾಣವಾಚಕಗಳೇ. ಇನ್ನು ದಿಗ್ವಾಚಕಗಳು, ದಿಗ್ವಾಚಕ ಅಂತೇಳಿ ನೋಡ್ರಿ, ದಿಗ್ವಾಚಕ ದಿಕ್ಕುಗಳನ್ನು ಹೇಳತಕ್ಕಂಥ ಕೆಲಸ ಮಾಡ್ತಕ್ಕಂತಹ ಶಬ್ದಗಳೆಲ್ಲವು. ಅದು ಪೂರ್ವ ಇರಲಿ, ಪಶ್ಚಿಮ ಇರಲಿ, ದಕ್ಷಿಣ ಇರಲಿ, ಉತ್ತರ ಇರಲಿ, ಆಗ್ನೇಯ ಇರಲಿ, ನೈಋತ್ಯ ಇರಲಿ. ನೋಡ್ರಿ, ದಿಕ್ಕುಗಳ ಬಗ್ಗೆ ಯಾವ ಶಬ್ದಗಳು ಹೇಳ್ತಾವಲ್ಲ ಆ ಶಬ್ದಗಳೆಲ್ಲವೂ ಕೂಡ ದಿಗ್ವಾಚಕಗಳು. ಇನ್ನು ಭಾವವಾಚಕ ಅಂಥೇಳಿ ಅಂದ್ರೆ ವಸ್ತುವಿನ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದ. ಅವ ಏನು ಮಾಡಕತ್ತಾನಪ್ಪ ಸರ್, ಅವ್ನು ನೋಡಾಕತ್ತಾನ ರೀ. ನೋಡ್ರಿ, ಅವ್ನ ನೋಟ, ಅವನ ಭಾವನೆಯನ್ನು ಎಲ್ಲಿ ವಸ್ತುವಿನ ಮೇಲೆ ನೋಡಾಕತ್ತಾನೋ, ಅಲ್ಲಿ ಕ್ರಿಯೆ ಏನು ನಡೆಯಕತ್ತೈತಿ ಅನ್ನೋದ್ರ ಮೇಲೆ ಗೊತ್ತಾಗ್ತದೆ. ಈ ರೀತಿ ಏನಪ್ಪ ಅಂತಂದ್ರೆ ಭಾವವಾಚಕಗಳಂತಕ್ಕಂಥವುಗಳು ಬರ್ತಕ್ಕಂಥವುಗಳು, ಇವುಗಳನ್ನು ನಾವು ಗಮನಿಸ್ತೀವಿ. ಈ ರೀತಿ ನಮಗೇನಪ್ಪ ಅಂತಂದ್ರೆ ವಿಶೇಷವಾಗಿ ಇಲ್ಲಿ ಕೆಲವೊಂದಿಷ್ಟು ಅಂಶಗಳೇನಾಗ್ತಾ ಹೋಗ್ತಾವತ್ತಂದ್ರೆ ಪರೀಕ್ಷೆಗೆ ಬರ್ತಕ್ಕಂಥವುಗಳು ಇರ್ತಕ್ಕಂಥವುಗಳು. ಹೀಗಾಗಿ ನಾವು ಇವುಗಳ ಕಡೆ ಒಂದಿಷ್ಟು ಏನು ಮಾಡಬೇಕು ಅಂತಂದ್ರೆ ಗಮನ ಹರಿಸಬೇಕು. ಇವುಗಳನ್ನು ಗಮನ ಹರಿಸಿದಾಗ ಮಾತ್ರ ನಮಗೇನಾಕೈತಿ ಅಂದ್ರೆ ಅಂಕಗಳನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತೈತಿ. ಮುಂದಿನ ಅವಧಿಯೊಳಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಂದ್ರೆ ಕನ್ನಡ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಮುಂದಿನ ಕೆಲವೊಂದಿಷ್ಟು ಅಂಶಗಳನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ಚರ್ಚೆ ಮಾಡ್ತಾ ಹೋಗೋಣ. ಇವತ್ತಿನ ಅವಧಿಯನ್ನು ಇಲ್ಲಿಗೆ ಮೊಟಕುಗೊಳಿಸೋಣ.